ಸರ್, ಪ್ರಪ್ರಥಮವಾಗಿ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದ ಯುವ ಅಧ್ಯಕ್ಷರಾದ ನಿಮಗೆ ಅಭಿನಂದನೆಗಳು.
Thank you sir.
ಈ ಸಂದರ್ಭದಲ್ಲಿ ನಮ್ಮ ಯಲಹಂಕ ಕ್ಷೇತ್ರ ಗ್ರಾಮಾಂತರ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಮೊದಲನೇದಾಗಿ ನಮ್ಮ ಎಮ್ ಎಲ್ ಎ ವಿಶ್ವನಾಥ್ ಸಾಹೇಬ್ರಿಗೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈಗ ಅವರು ನನ್ನ ನೇಮಕ ಮಾಡಿರೋದಕ್ಕೆ ನಾನಿವತ್ತು ಯುವ ಮೋರ್ಚಾ ಅಧ್ಯಕ್ಷ ಆಗಿರೋದು. ಅವರಿಗೆ ಹಾಗೂ ನಮ್ಮ ದಿಬ್ಬೂರು ಜಯಣ್ಣವ್ರಿಗೆ, ಹಂಗೆ ಸಿಗ್ನೇಕ್ಲಿ ರಾಜಣ್ಣವ್ರಿಗೆ, ಹಂಗೆ ನಮ್ಮ ಮಾಜಿ ಅಧ್ಯಕ್ಷರಾದ ಹನುಮಯ್ಯ ಅವ್ರಿಗೆ, ಹಾಗೂ ಇವಾಗ ನಮ್ಮ ಹಾಲಿ ಅಧ್ಯಕ್ಷರಾದ ರಾಮಮೂರ್ತಣ್ಣವ್ರಿಗೆ ಅವ್ರಿಗೆ ಕೃತಜ್ಞತೆಗಳು ಸಲ್ಲಿಸ್ತೀನಿ ನಾನು. ಅವರಿಂದ ಅವರು ನೇಮಕ ಮಾಡಿರೋದಕ್ಕೆ ಇವತ್ತು ಅಧ್ಯಕ್ಷ ಆಗಿರೋದು. ಹಾಗೂ ನಮ್ಮ ಊ ಕಾರ್ಯಕರ್ತರು ಎಲ್ಲರಿಗೂ ನಮ್ಮ ಊರವ್ರದ್ದೆಲ್ಲ ಸಪೋರ್ಟ್ ಇರೋದ್ರಿಂದ ಅಧ್ಯಕ್ಷ ಆಗಿದ್ದೀನಿ ಸರ್.
ಸರ್, ತಾವೊಂದು ಯೂತ್ ಐಕಾನು, ಯುವ ಅಧ್ಯಕ್ಷ ಇದೆಲ್ಲ ಯಾವ ಒಂದು ಕಾರ್ಯಕ್ರಮ ಒಂದು ನಿಮ್ಮ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸಂಘಟನೆಗೆ?
ಸರ್, ಮೊದಲನೇದಾಗಿ ನಾವು ಮೋದಿಜಿಯವರ ಗುರಿ ಇಟ್ಕೊಂಡು ಅವರ ಆದಾಯ ಅವರ ಇದು ಇದ್ರ ಮೇಲೆಗೆ ಮುಂದಿನ ದಿನಗಳಲ್ಲಿ ಯಾವ ಥರ ಸಂಘಟನೆ ಮಾಡಬೇಕು ಅಂತ ಎಲ್ಲ ನಾವು ಇದು ಮಾಡಿ ಪ್ಲ್ಯಾನ್ ಮಾಡ್ಕೊಂಡು ಕ್ಲೀನಾಗಿ ಆ ಥರ ನಾವು ನಡ್ಸ್ಕೊಂಡು ಹೋಗ್ತೀವಿ. ಯೂತ್ಸ್ಗೆ ಎಲ್ಲೂ ಹಳೆ ಕಾರ್ಯಕರ್ತರಿಗೆ ಹೊಸೊಬ್ರು ಕಾರ್ಯಕರ್ತರು ಹಳೆ ಕಾರ್ಯಕರ್ತರು ಭೇದ ಭಾವ ಇಲ್ದಂಗೆ ಎಲ್ಲನೂ ಒಟ್ಟಿಗೆ ಕೈ ಜೋಡಿಸ್ಕೊಂಡು ಒಟ್ಟಿಗೆನೇ ಎಲ್ಲನೂ ಇದು ಮಾಡ್ಕೊಂಡು ನಾವು ಬೆಳೀತಾ ಎಲ್ಲನೂ ಬೆಳೆಸುತ್ತಾ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಇದು ಮಾಡ್ಕೊಂಡಿದ್ದೀನಿ ಸರ್.
ಯಾಕೆಂದರೆ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಒಂದು ಅಸಮಾಧಾನ ಇತ್ತು, ಎಲ್ಲ ಆ ಕಡೆ ಬರ್ತೀವಿ, ನಮ್ಮ ದಾಸನಪುರಿಗೆ ಏನೂ ಸಿಗಲ್ಲ ಸಿಗಲ್ಲ ಅಂತಂದು. ಈಗ ನಮ್ಮ ಗ್ರಾಮದ ಅಧ್ಯಕ್ಷನೂ ಕೊಟ್ಟಿದ್ದಾರೆ, ಸಿಕ್ಕಿದೆ.
ಅಲ್ಲ, ಇವಾಗ
ಒಂದು ಕಡೆ ಯೂತ್ ಅಧ್ಯಕ್ಷನೂ ಸಿಕ್ಕಿದೆ. ಯಾವ ರೀತಿ ಒಂದು ದೋಣಿ ಪ್ರಯಾಣ ಮಾಡ್ತೀರಾ?
ಸರ್ ಈಗ ಲಾಸ್ಟ್ ಟೈಮ್ ಹೆಸರುಘಟ್ಟ ಹೋಬ್ಳಿಗೆ ಎರಡು ಕೊಟ್ಟಿದ್ದರು, ಈಗ ದಾಸನಪುರ ಹೋಬ್ಳಿಗೆ ಎರಡು ಕೊಟ್ಟಿದ್ದಾರೆ. ರಾಮಮೂರ್ತಿ ಅಣ್ಣ ಆಗಿರ್ಬೋದು ಅಥವಾ ನನಗೆ ಕೊಟ್ಟ ಯುವ ಮೋರ್ಚಾ ನನಗಾಗಿರ್ಬೋದು, ಇಬ್ಬರು ನಮ್ಮದು ಅವ್ರದ್ದು ಒಡನಾಟ ತುಂಬ ಚೆನ್ನಾಗಿದೆ. ಮೇನ್ ಪಕ್ಷ ನಮ್ಮ ತಾಯಿ ಸಮಾನ. ಪಕ್ಷ ಹೆಂಗೆ ಹೇಳುತ್ತೋ ನಾವು ಹಂಗೆ ಕೇಳ್ಕೊಂಡು ಹೋಗ್ತೀವಿ. ನಾನು ಒಬ್ಬ ನಾನೊಬ್ಬ ಸುಪ್ರೀಂ ಅಲ್ಲ, ಸುಪ್ರೀಂ ಪಕ್ಷದವರು. ಆಮೇಲೆ ನಮ್ಮ ಸಾಹೇಬ್ರು ಇದ್ದಾರೆ, ಸಾಹೇಬ್ರು ಯಾವ ಥರ ಆದೇಶ ಮಾಡ್ತಾರೋ, ಸಾಹೇಬ್ರು ಯಾವ ಥರ ಇದು ಮಾಡೋಕು ಅಂತ ಹೇಳ್ತಾರೋ ಅವರ ಮೇರೆಗೆ ನಾವು ಹಂಗೆ ಕೈ ಜೋಡಿಸ್ಕೊಂಡು ನಾವು ರಾಮಮೂರ್ತನ ಒಟ್ಟಿಗೆ ಪಕ್ಷ ಕಟ್ಕೊಂಡು ಸಂಘಟನೆ ಮಾಡ್ಕೊಂಡು ಒಟ್ಟಿಗೆ ಜೊತೆ ಹೋಗ್ತೀವಿ.
ಒಟ್ಟು ರಾಮಮೂರ್ತಿ ಅವರು ತಾವು ಒಂದು ಜೋಡಿ ಎತ್ತ ಕೆಲಸ ಮಾಡ್ತೀರಾ?
ಜೋಡಿ ಎತ್ತು ಅನ್ನೋಕ್ಕಿಂತ ಎಲ್ಲ ನಮ್ಮ ಸ ನಾವು ಒಬ್ಬರು ಕಾರ್ಯಕರ್ತರ ಅಧ್ಯಕ್ಷ ಬಿಟ್ಟು ನಾವು ಕಾರ್ಯಕರ್ತರಾಗಿ ನಾವು ಕಾರ್ಯಕರ್ತರು ಒಬ್ಬರು ಅಂದ್ಕೊಂಡು ನಾವು ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ.
ಮತ್ತು ನಮ್ಮ ದೇಶದಲ್ಲೇ ಎರಡನೇ ಸ್ಥಾನ ಇದ್ದೀವಿ ನಾವು ಸಂಘಟನೆ ಮತ್ತು ಮೆಂಬರ್ಶಿಪ್ಪಲ್ಲಿ. ಈಗ ನೀವು ಇನ್ನೊಂದು ಯಾವ ರೀತಿ ಒತ್ತು ಕೊಡ್ತೀರಾ ಮತ್ತಷ್ಟು ಸಂಘಟನೆಗೆ?
ಸರ್, ಫಸ್ಟ್ನೇ ಸ್ಥಾನದಲ್ಲಿದ್ದು ಇವಾಗ ಒಂದು ಎರಡು ಮೂರು ದಿನದಲ್ಲಿ ಸ್ವಲ್ಪ ಇದಾಗಿದೆ. ಬಟ್ ಇನ್ನೂ ಓಪನ್ ಆಗಿರೋದ್ರಿಂದ ಇನ್ನೂ ನಾವು ಫಸ್ಟ್ನೇ ಸ್ಥಾನಕ್ಕೆ ಬರೋಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ಆಗುತ್ತೆ, ಪ್ರಯತ್ನ ಮಾಡೇ ಮಾಡ್ತೀವಿ. ನಮ್ಮ ಸಾಹೇಬ್ರನ್ನ ಫಸ್ಟ್ನೇ ಸ್ಥಾನದಲ್ಲಿ ನಿಲ್ಲಿಸೇ ನಿಲ್ಲಿಸ್ತೀವಿ. ನಮ್ಮ ಕ್ಷೇತ್ರನ ಫಸ್ಟ್ನೇ ಸ್ಥಾನದಲ್ಲಿ ತೊಗೊಂಡೋಗ್ತೀವಿ.
ಈಗ ನೀವು ಯೂತ್ ಅಧ್ಯಕ್ಷ ಇದ್ರಲ್ಲ, ಗ್ರಾಮಾಂತರದಲ್ಲಿ ಯಾವ ಸಂಘಟನೆ ಯಾವ ರೀತಿ ಒತ್ತು ಮೆಂಬರ್ಶಿಪ್ ಕೊಡ್ತೀರಾ?
ಸರ್, ಇವಾಗ ಯೂತ್ ಅಧ್ಯಕ್ಷ ಆಗಿರೋದ್ರಿಂದ ಸಂಘಟನೆಗೆ ಹೆಚ್ಚಿನ ಪ್ರ ಸಮಯ ಕೊಡ್ತೀನಿ. ಇವಾಗ ಎಲ್ಲೆಲ್ಲಿ ಹಳೆ ಕಾರ್ಯಕರ್ತರುಗಳು ಎಲ್ಲ ಮನೇಲಿದ್ದಾರೆ, ಯೂತ್ಸ್ ಎಲ್ಲ ಕೆಲವರು ತುಂಬ ಜನ ಆಚೆ ಬಂದಿರೋರು ಆಚೆ ಬರೋಲ್ಲ. ಅವತ್ತಿಂದನೂ ಅವರು ಬಿ ಜೆ ಪಿ ಪಕ್ಷ ಅಂತ ಇರ್ತಾರೆ, ಅವ್ರು ಆಚೆ ಬರೋಕ್ಕೆ ಸಾಧ್ಯ ಇರೋಲ್ಲ. ಕೆಲವರು ಒಬ್ಬಳೇ ಇದ್ದಿರಲ್ಲ, ಯಾರು ಮೋಟಿವೇಶನ್ ಮಾಡೋರು ಇರಲ್ಲ. ಸೊ ಅವ್ರನ್ನೆಲ್ಲ ಕ ಗುರುತಿಸಿ ಆಚೆ ಕರ್ಕೊಂಬರೋ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ಕಾರ್ಯಕ್ರಮ ಯಾವ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಸೊ ಕಾರ್ಯಕ್ರಮ ಈಗ ಅಟ್ ಪ್ರೆಸೆಂಟ್ ಯಾವುದೂ ನಾವು ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಸೊ ಈಗ ಮುಂದೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದೇ ಪ್ಲ್ಯಾನ್ ಮಾಡ್ಕೊಂಡು ಹೋಗೋ ಥರ ಡಿಸೈಡ್ ಮಾಡ್ಕೊಂಡು ಯಾವ ಥರ ಕಾರ್ಯಕ್ರಮ ಮಾಡಬೇಕು, ಯಾವ ಇದು ಮಾಡಬೇಕು, ಯಾವ ಊರಲ್ಲಿ ಏನು ಒಂದು ಅಡೆತಡೆಗಳಿದೆ, ಸಾಹೇಬ್ರಿಗೆ ಯಾವ ಥರ ವಿಷಯ ಮುಟ್ಟಿಸ್ಬೇಕು, ನಮ್ಮ ಅಧ್ಯಕ್ಷರಿಗೆ ಯಾವ ಥರ ಹೇಳಬೇಕು, ಎಲ್ಲ ತಿಳ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತೀವಿ ಸರ್.
ಒಟ್ಟೆ ಒಂದು ಯೂತ್ಸ್ಗೆ ಒಂದು ಚೈತನ್ಯ ಕೊಡ್ತೀರಾ?
ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಯೂತ್ಸ್ಗಾಗಿರ್ಬೋದು, ಬಿ ಜೆ ಪಿ ಪ್ರತಿಯೊಬ್ಬ ಕಾರ್ಯ ಹಳೆ ಹಿರಿಯ ಕಾರ್ಯಕರ್ತ ಕಿರಿಯ ಕಾರ್ಯಕರ್ತವರೆಗೂ ಅವ್ರಿಗೆ ಚೈತ ಚೈತನ್ಯ ಮೂಡಿಸೋ ಕೆಲಸ ಮಾಡ್ತೀವಿ. ಇನ್ನು ನಮ್ಮ ಸಂಘಟನೆ ನಮ್ಮ ಸಾಹೇಬ್ರಿಗೆ ಇನ್ನೂ ಹೆಚ್ಚಿನ ಬಲ ಕೊಡ್ತೀವಿ. ನಮ್ಮ ದಾಸನಪುರ ಹೋಬಳಿ ಏನಾಗಿ ಈಗ M P M P election ಆಗಿರ್ಬೋದು, ಎಮ್ ಎಲೆಕ್ಷನ್ ಆಗಿರ್ಬೋದು, ಇವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಓಟಾಗಿ ಓಟಾಗಿದೆ. ಸೊ ಇನ್ನೂ ಅದನ್ನು ಬಲಪಡಿಸ್ತೀವಿ. ನಮ್ಮ ಸಾಹೇಬ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ತೀವಿ.
ಮುಂಬರುವ ನಗರಸಭೆ ಮತ್ತು ಪುರಸಭೆ ಚುನಾವಣೆಯಲ್ಲಿ ಒಂದು ಹೈಯೆಸ್ಟ್ ಇದು ಮಾಡ್ತೀರಾ?
ಸೊ ಮುಂಬರುವ ನಗರಸಭೆ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಎಲ್ಲ ಎಲೆಕ್ಷನ್ ಎಲ್ಲ ಚುನಾವಣೆಗಳನ್ನು ನಮ್ಮ ಬಿ ಜೆ ಪಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ಥರ ನಾವು ಸಂಘಟನೆ ಮಾಡಿ ನಮ್ಮ ಸಾಹೇಬ್ರಿಗೆ ಒಂದು ಬಲ ಕೊಡ್ತೀವಿ. ಹಾಗೂ ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ಚುನಾವಣೆ ಬರೋ ಎಲ್ಲ ಚುನಾವಣೆಗಳನ್ನು ಧೈರ್ಯವಾಗಿ ಎದುರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಿ ಜೆ ಪಿ ಬಾವುಟ ಆರಿಸ್ತೀವಿ ಸರ್.
ಒಂದು ಟೋಟಲ್ ಎಲ್ಲ ಕ್ಷೇತ್ರದ ಎಲ್ಲ ಗ್ರಾಮದ ಒಂದು ವಿಶ್ ಮಾಡ್ಬೋದು ಸರ್, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಶಾಸಕರಿಗೆ ಮತ್ತು ಅಲೋಕ್ ಸರ್ಗೆ.
ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನು ಮೇಲೆ ಸಾಹೇಬ್ರು ಎಸ್ ಆರ್ ವಿಶ್ವನಾಥಣ್ಣನವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೂ ನಮ್ಮ ಅಲೋಕ್ ಸರ್ ಅವರಿಗೂ ಅಷ್ಟೇ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವರಿಬ್ಬರು ನನ್ನ ನೇಮಕ ಮಾಡಿ ನನ್ನ ಮೇಲೆ ಜವಾಬ್ದಾರಿ ಕೊಟ್ಟು ಮಾಡ್ತಾನೆ ಅಂತ ಒಂದು ಕೆಲಸ ಮಾಡ್ತೀನಿ, ಯುವ ಮೋರ್ಚಾ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಅದು ನಾನು ಉಳಿಸ್ಕೊಂಡು ಹೋಗ್ತೀನಿ. ಹಾಗೂ ನಮ್ಮ ಜಯಣ್ಣ ಆಗಿರ್ಬೋದು, ನಮ್ಮ ರಾಜಣ್ಣ ಆಗಿರ್ಬೋದು, ಹಾಗೂ ನಮ್ಮ ಹನುಮ ಹನುಮಣ್ಣ ಆಗಿರ್ಬೋದು, ಹಾಗೂ ನಮ್ಮ ಅಧ್ಯಕ್ಷರು ರಾಮಮೂರ್ತಣ್ಣ ಆಗಿರ್ಬೋದು, ಇವರ ಸಾರಥ್ಯದಲ್ಲಿ ನಾನು ಇನ್ನೂ ಹೆಚ್ಚಿನ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಹಾಗೂ ಇವರೆಲ್ಲ ಸಪೋರ್ಟಿಂದ, ಕ್ಷೇತ್ರದ ಎಲ್ಲ ಜನತೆ ಸಪೋರ್ಟಿಂದ, ಯುವ ನಮ್ಮ ಯೂತ್ ಸಪೋರ್ಟಿಂದ ನಾನಿವತ್ತು ಈ ಸ್ಥಾನ ಆಗಿರ್ಬೋದು, ಅಧ್ಯಕ್ಷ ಅಧ್ಯಕ್ಷ ಸ್ಥಾನ ನನಗೆ ನಮ್ಮ ಎಮ್ ಎಲ್ ಎ ಸಾಹೇಬರು ಕೊಟ್ಟಿದ್ದಾರೆ. ಅದು ನಾನು ಕಾಪಾಡ್ಕೊಂಡು ಹೋಗ್ತೀನಿ. ಆ ಜವಾಬ್ದಾರಿ ನಂದು, ಅವ್ರಿಗಿನ್ನೂ ಹೆಚ್ಚಿನ ಬಲ ಪಡಿಸೋ ಜವಾಬ್ದಾರಿ ನಂದು.
ಆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಟನೆ ಮಾಡಿ ಇನ್ನೂ ಹೆಚ್ಚಿನ ಯೂತ್ಸ್ನ ನಮ್ಮ ಬ ಪಕ್ಷಕ್ಕೆ ಬರಮಾಡಿಸ್ಕೊಂಡು ಇನ್ನೂ ಹೆಚ್ಚಿನ ಬಲದ ಆ, ಕೊಡ್ತೀನಿ. ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗಾಗಲಿ ಪಕ್ಷಕ್ಕಾಗಲಿ ಬಲ ಕೊಡ್ತೀನಿ ನಾನು. Thank you sir.